ನಿನ್ನ ಮೈದ ರಕ್ತ ಕುಡಿಯಲು ಒಂದು ಕಣ್ಣು ಅಷ್ಟು ಧೈರ್ಯ ಅವ್ರಿಗಿದೆ ಬಿಡು ರೇಖಾ.
ಪುಂಡರಲ್ಲವೋ, ನಿಮ್ಮಂತ ಶ್ರೀಮಂತರ ಷಂಡರ ವಿರುದ್ಧ ಹೋರಾಡುವ ಕೃಷ್ಣ ತೀರದ ಹೆಬ್ಬುಲಿಗಳು ನನ್ನ ಮೈದುನರು.
ಕೃಷ್ಣ ತೀರದ ಹೆಬ್ಬುಲಿ. ಹುಲಿ ಹುಲಿ ಎಂದು ಹಾರಾಡುವ ನಿನ್ನ ಮೈದನರನ್ನು ಹೇಗೆ ಯಮನ ಪಾದಕ್ಕೆ ಕಳಿಸಬೇಕೆನ್ನುವುದು ಈ ದೇಸಾಯಿಗೆ ಚೆನ್ನಾಗಿ ಗೊತ್ತು. ಈ ತಂಪು ತಂಡದಲ್ಲಿ ಈ ವೀರನಿಗೆ ಸೆರಗು ಹಾಸಲಾರೆಯ ಮಿಡುಕಲಾರಿ ಹೆಣ್ಣೆ.
ಏ ದೇಸಾಯಿ, ಒಂದು ವೇಳೆ ನನ್ನ ಮುಟ್ಟಲು ಬಂದಿದ್ದಾದ್ರೆ ನಿನ್ನ ಮೈ ಮೇಲೆ ಚರ್ಮವನ್ನು ಸುಲಿದು ನನ್ನ ಪಾದ ರಕ್ಷಣೆ ಮಾಡಿಕೊಳ್ಳಬೇಕಾಗುತ್ತೆ, ಎಚ್ಚರ. ಅದನ್ನು ಮೀರಿ ನನ್ನ ಮುಟ್ಟಲು ಬಂದಿದ್ದಾದ್ರೆ ನಿನ್ನ ಪರಿಣಾಮ ನೆಟ್ಟಾಗಿರುವುದಿಲ್ಲ, ಜೋಕೆ.
ಯೋಗ್ಯ. ರೇಖಾ, ನಿನ್ನ ಬಾಯಿಂದ ಒಂದು ಮಾತು ಹೊರ ಬಂದರು ಹೊತ್ತು ಒಯ್ಯಬೇಕಾಗುತ್ತದೆ ಈ ವೀರ ಪುರುಷನ ದಿಟ್ಟ ಮಂದಿರಕ್ಕೆ. ಭಾಗ್ಯಲಕ್ಷ್ಮಿ ಬಾಯಿ ತೆಗೆದು ನಿನ್ನ ಬಳಿ ಬಂದಿದ್ದಾಳೆ. ಸುಮ್ಮನೆ ಬಾಯಿ ಮಾತಿಗೆ ಬದಲಾಗು, ಇಲ್ಲವಾದರೆ ಬೇಕಾಗುತ್ತದೆ ಈ ಲೋಕದ ಸೀರೆಯನ್ನು.
ಏ ದೇಸಾಯಿ, ಭಾಗ್ಯಲಕ್ಷ್ಮಿಗೆ ಆಸೆ ಪಡಂತ ಸೂರ್ಯ ಅಲ್ಲವೋ ನಾನು, ಸೂರ್ಯ ಮಗಳೇ. ಸುಮ್ಮನೆ ನನ್ನ ಮೈದನ ಬಷ್ಟ ನೀರಿಂದ ಹೊರಟೋಗು ಷಂಡ.
ಇರುತ್ತೆ ಬೇಡ ರೇಖಾ. ನಮ್ಮಂತ ಶ್ರೀಮಂತರು ಮನಕ್ಕೆ ನಾಚಿಕೆಯನ್ನು ಮೂರಕ್ಷ ಮನದಲ್ಲಿ ತುಂಬಿಕೊಂಡು ದಿನದೊಳಗಾದರೆ ನಡೀತಿಲ್ಲ ಈ ಸಮಾಜದಲ್ಲಿ. ಕೊಲೆ ಸುಲೆಗೆ ಅನ್ಯಾಯ ಅಧರ್ಮ ಅಂದಾಗ ನಮ್ಮಂತ ದುಶಾಸನರು ನಿಮ್ಮಂತ ದೊಡ್ಡ ಸೀರೆ ಸವಿಯಲು ಯಾರು ಲೆಕ್ಕ? ನಿನ್ನ ಸೀರೆ ಸವಿಯಲು ಬಂದಿದ್ದಾನೆ ಈ ನಿನ್ನ ಮನ್ಮಕ್ಕಳ.
ದ್ರೌಪದಿಯ ಸೀರೆ ಸೆಳೆದ ದುಶ್ಶಾಸನ ಘಟ ಬಿದ್ದಿತು. ಅದರಂತೆ ನೀನೇನಾದ್ರೂ ಮುಟ್ಟಲು ಬಂದರೆ ನಿನ್ನ ಘಟ ಬೀಳೋದು ಈ ಭಾರತ ನಾರಿಯ ಕೈಯಲ್ಲಿ.
ಭಾರತದ ನಾರಿ, ಭಾರತದ ನಾರಿ ಒಂದು ಜಾಲಾಡುವ ಹೆಣ್ಣು ಭೂಗರ್ಭದಲ್ಲಿ ನಾಗರ ಹಾವಿನಂತೆ ಎಡೆ ಎತ್ತಿ ನಿನ್ನ ಕಣ್ತುಚಿ ಕತ್ತಲೇ ಬಿಡಲಾರ. ಬಾರೆ ಮೆಡಿಕಲಾರೆ ಹೆಣ್ಣೆ.
ಕೆಚ್ಚಲೆ ಮಾರಿ ಕಚ್ಚೆ ಕಿರಿದು ನನ್ನ ಮುಟ್ಟಲು ಬಂದಿದ್ದಾದ್ರೆ ನಿನ್ನನ್ನು ಸುಮ್ಮನೆ ಬಿಡುದಿಲ್ಲ, ನನ್ನ ಚಪ್ಪಲಿಂದ ಬಡಿಯಬೇಕಾಗುತ್ತೆ ಜೋಕೆ.
ರೇಖ ರೊಚ್ಚಿಗೆದ್ದ ಸುಳ್ಳಾಡಿಸುವ ನನ್ನ ಕಾಮನ ಕಿತ್ತಿಗೆ ನಿನ್ನ ಶೀಲ ತಿಂದು ಸಿಪ್ಪೆ ಮಾಡಲೇ ಬಿಡಲಾರೆ. ಅರೇ ಪರದೇಶ್ವರೇ.
ಲೇ ನಾರಾಯಣ ಸೋಳ ಮಗನ ದೇಸಾಯ, ಮೊದಲು ಕೈ ಬಿಡು. ನನ್ನ ಬಂಗಾರಂತ ಅತ್ತಿಗೆ ಏತಕ್ಕೆ ಹಿಡಿದಿರುವೆ?
ಏಯ್! ನನ್ನ ಆರಂಭದ ಪ್ರವೇಶವನ್ನು ಅಂಚಗಳಿಸಲು ನೀನಾಲೇ ಮಗನೇ.
ನಿಮ್ಮಂತ ಶ್ರೀಮಂತರನ್ನು ಬೆನ್ನೆಲುಬು ಮುರಿದು ನನ್ನ ಹೆತ್ತ ತಾಯಿಯನ್ನು ರಕ್ಷಣೆ ಮಾಡಲು ಸದಾ ಸಿದ್ಧನಾಗಿ ನಿಂತಿರುವ ಗಜಕೇಸರಿ.
ಗಜ ಕೇಸರಿ. ಏ ಹುಚ್ಚು ಮಗನೇ, ತಿನ್ನಕ್ಕೂ ತುತ್ತು ಕಟ್ಟಿಲ್ಲದ ಮಲ್ಲು ಕುರಿ.
ಲೇ ದೇಸಾಯ, ಮಳ್ಳು ಕುರಿಯಲ್ಲವೇ ಮಗನೇ, ನಿಮ್ಮಂತ ಸೂರ ಶ್ರೀಮಂತರನ್ನು ಎದೆ ಬಗೆದು ನಿನ್ನ ಬಿಸಿ ರಕ್ತ ಕುಡಿಯುವ ರಾಯಣ್ಣ ಇದ್ದೇನೆ.
ಇಷ್ಟ ತೀರದ ಹೆಪ್ಪುಲೆ. ಏ ರಾಯ, ಈ ಚೀಲ ಗರ್ಜನೆ ಸೂರು ಸತ್ತ 25 ವರ್ಷದ ಹಿಂದೆ ನಿನ್ನ ತಂದೆ ತಾಯಿನ ಸಮಾಧಿ ಮಾಡಿದಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಪರಾಕ್ರಮ?
ಏ ದೇಸಾಯ, 25 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ಪತ್ತ ನೆತ್ತಿಗೇರಿಸಬೇಡ. ಈಗ ನನ್ನ ತಂದೆ ತಾಯಿ ಕೊಲೆ ಮಾಡಿದ ವ್ಯಕ್ತಿಯನ್ನು ಕಂಡು ಹಿಡಲಿಕ್ಕೆ ಪ್ರಾರಂಭಿಸಿದ್ದೇನೆ. ಆ ವ್ಯಕ್ತಿಯನ್ನು ಕಂಡು ಹಿಡಿದ ಮೇಲೆ ಅವನು 10 10 ಸೆಕೆಂಡಿನಲ್ಲಿ ಅವನ ದೇಹವನ್ನು ಇಬ್ಬಾಗ ಮಾಡಿ ನಮ್ಮ ತಂದೆ ತಾಯಿ ಸಮಾಧಿಗೆ ನೈವೇದ್ಯ ಮಾಡದ ನನ್ನ ಹೆಸರು ಕ್ರಾಂತಿಕಡಿ ರಾಯಣ್ಣನೇ ಅಲ್ಲ.
ರಾಯ, ಏ ಅದಕ್ಕೆ ತಕ್ಕ ಉತ್ತರ ಹುಡುಕುವ ಮುನ್ನ ನಿನ್ನ ದೇಹವನ್ನು ಅಕ್ರಮವಾಗಿ ಸಕ್ಕರೆಯಲ್ಲಿ ಇಡಬೇಕಾಗುತ್ತದೆ. ಎಚ್ಚರ ಮಗನೇ!
ಲೇ ದೇಸಾಯ, ನಿಮ್ಮಂತ ಶ್ರೀಮಂತರ ಬೆನ್ನೆಲುಬು ಮುರಿದ ಅಬಲೆಯರ ಮೇಲೆ ಮೋಹದ ಕಣ್ಣು ಹಾಕು ಚೆಲ್ಲಾಟ ಮಾಡುವ ಬೋಳೆ ಮಗನೇ, ನೋಡು ದೇಸಾಯ, ಈ ರಾಯಣ್ಣ ಅಡಿಯಿಟ್ಟರೆ ಭೂಮಿ ಬಿರಿಯುತ್ತದೆ. ಈ ರಾಯಣ್ಣ ಕಣ್ ತೆಗೆದರೆ ಪ್ರಳಯ ಆಗುತ್ತದೆ. ಇದು ಅಲ್ಲದೆ ಈ ರಾಯ ಕಾಲ್ಕಿತ್ತು ಕಾಲಿಟ್ಟರೆ ಭೂಕಂಪ. ಲೇ ದೇಸಾಯ, ಈ ಮಾತು ಸುಳ್ಳೆಂದರೆ ನೀನು ಗಂಡಸನೇ ಆಗಿದ್ರೆ ಎಲ್ಲಿ ನನ್ನ ಅತ್ತಿಗೆ ಮತ್ತೊಮ್ಮೆ ಕೈ.
ಏ ರಾಯ! ನನ್ನ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ. ಚಂದ್ರನ ದಿಕ್ಕು ಬದಲಾಗಬಹುದು, ಏ ಸೂರ್ಯನ ಆಕಾರ ಬದಲಾಗಬಹುದು. ಈ ದೇಶ ಕಣ್ಣಿಟ್ಟ ಕಾರ್ಯ ಇಟ್ಟು ಗುರಿ ಇದುವರೆಗೂ ತಪ್ಪಿಲ್ಲ, ತಪ್ಪದು ಎಲ್ಲ.
ಪ್ರಾಣ. ಏ ದೇಸಾಯ, ಈ ಹೆಪ್ಪಲಿಯ ಪ್ರಾಣ ತೆಗೆಯುವ ಕಿರಾತಕ ಈ ಭೂಮಿ ಮೇಲೆ ಈಗಾಗಲೇ ಹುಟ್ಟಿಲ್ಲ, ಇನ್ನು ಮೇಲೆ ಆದರೂ ಹುಟ್ಟುವುದೇ ಇಲ್ಲ.
ಹೆಬ್ಬುಲಿ ರಾಯ, ದಿನ ಬೆಳಕಾದರೆ ಸಾಕು, ಹತ್ತಾರು ಹುಡುಗಿಯರ ರುಚಿ ನೋಡಿ ಕೈ ತೊಳೆಯುವ ಈ ದೇಶನಿಗೆ ಎದುರು ನಿಂತು ಸುತ್ತು ಚಬದ ಬಿಚ್ಚಿದರೆ ಮುರಿಯಬೇಕಾಗುತ್ತದೆ ಈ ನಿನ್ನ ಕೊತ್ತತೆಯ ಅಂಗಾಂಗ.
ಲೇ ದೇಸಾಯಿ, ನೀನು 90 ಹಳೆ ಸರ್ದಾರ ಅಷ್ಟೇ ಆಗ್ಲೇ, 190 ಹಳೆ ಸರ್ದಾರ ಆದ್ರೆ ನನಗೇನು? ಈ ರಾಯಣ್ಣ ಒಮ್ಮೆ ಹುಡುಗ ಹೊಡೆದರೆ ನಿನ್ನಂತ 110 ಕುನ್ನಿಗಳು ಈ ರಾಯಣ್ಣನ ಏನು ಸಾಹಸವನ್ನು ಹೇಳಿ ಹೇಳ್ತಾರೆ.
ಸಾಹಸ? ಏ ಮಗನ ರಾಯ, ಒಂದು ದೂರ್ಗು ಸಾಕು, ನಿನ್ನಂತ ಸಾಹಸ ಸಾವಿರ ಕುಣಿಗಳಿಗೆ ಹೇಗೆ ಪಾಠ ಕಲಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಮೊದಲು ಪ್ರಾಣ ಪರಲೋಕಕ್ಕೆ ಪಾಠ ಮಾಡಬೇಕಾಗುತ್ತದೆ, ಎಚ್ಚರ ಮಗನೇ.
ಏ ದೇಸಾಯಿ, ಪ್ರಾಣಕ್ಕೆ ಹೆದರವನು ಹೋರಾಟ ಮಾಡಲ್ಲ, ಹೋರಾಟ ಮಾಡುವನು ನಿನ್ನ ಬಂದೂಕಿಗೆ ಹೆದರಲ್ಲ. ಅಬಲೆಯರ ಮೇಲೆ ಮೋಹದ ಕಣ್ಣು ಹಾಕು ಕುನ್ನೆ, ಎಂತ ಬಾಯಿ ಮಕ್ಕಳ ಬುಡ ಸಮೇತ ಕೆತ್ತೆಸೆದು ಹಾಕಲು ಸದಾ ಸಿದ್ಧನಾಗಿ ನಿಂತಿರುವ ಈ ಕ್ರಾಂತಿವೀರ ಕನ್ನಡ ನಾಡಿನಲ್ಲಿ ಹುಟ್ಟಿ ಸಂಗೊಳ್ಳಿ ರಾಯಣ್ಣ ಅಲ್ಲ.
ಲೇ ರಾಯ!
ನಮ್ಮ ಬಂಗಾರದಂತ ಅತ್ತಿಗೆ ಮೇಲೆ ಬಲಾತ್ಕರಿಸಿ ಬಂದ ಬೋಳು ಮಗನೇ, ಮುಗಿಯಿತ ಮಗನೇ ನಿನ್ನ ಆಯುಷ್ಯ.
ಮೈದುನ, ಅವನ ಮೇಲೆ ಒಂದೇಟು ಬಿದ್ದರೂ ಕೂಡ ನಿನ್ನ ಅತ್ತಿಗೆ ಹಾನಿಯಾಗಿದ್ದಪ್ಪ, ಬಿಟ್ಟು ಬಿಡ ಆ ಪಾಪೆ.
ಅತ್ತಿಗೆ, ನೀವು ಏನು ತಪ್ಪು ಮಾಡಿದ್ದೀರಿ? ನನ್ನ ಮೇಲೆಲ್ಲ ಆನೆಯನ್ನು ಹಂತಕ್ಕೆ ತೆಗೆದುಕೊಳ್ಳಿ. ಈ ದೇಸಾಯಿ ಒಂದು ರುಂಡ ಚಂಡಾಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಏ ದೇಸಾಯಿ, ನನ್ನ ಮೈದುನ ಪೌರುಷ ಏನಂತ ಗೊತ್ತಾಯ್ತು ತಾನೆ? ನಾನು ಹೂ ಅಂದ್ರೆ ಸಾಕು, ಅರ್ಧ ಗಂಟೆಯಲ್ಲಿ ಮಣ್ಣಲ್ಲೇ ಮುಚ್ಚುತ್ತಾನೆ ನಿನ್ನ ದೇಹವನ್ನು. ನಿನ್ನ ಜೀವ ಉಳಿಸಿಕೊಂಡು ಹೊರಟು ಹೋಗಿಲ್ಲಿಂದ.
ಲೇ ರಾಕ, ನಿನ್ನ ಮೈದನ ಬಂದನೆಂದು ಹಾರಾಡಬೇಡ. ಈ ದೇಶದ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ. ಕಣ್ಣ ಇಟ್ಟ ಹೆಣ್ಣನ್ನು ರುಚಿ ನೋಡಲೇ ಬಿಡಲಾರ. ಇದೊಂದು ಸಾರಿ ನಿನ್ನ ಮೈದನ ಬಂದನೆ ಅನ್ನೋದು ಬಿಟ್ಟಿದ್ದೇನೆ. ಲೇ ಮಗನ ರಾಯ, ಮಗನ, ಇದು ಅಂತ್ಯ ಅಲ್ಲ.
ಆರಂಭ ಮಗನೇ, ಇನ್ನು ಮುಂದೆ ನೋಡಬೇಕ, ನಿನ್ನ ಪುಟ್ಟ ಪುಟ್ಟನ್ನು ಬಿಚ್ಚಿ ಇಡುತ್ತೇನೆ. ಬರ್ತೀನಿ.